ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಒತ್ತಾಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಖಾಕ್ಕೆ ಖಾವತ್ತು, ಮಹಾಪ್ರಾಣ ಖಾಕ್ಕೆ ಖಾವತ್ತು, ಅಲ್ಪಪ್ರಾಣ ಘಾಕ್ಕೆ ಘಾವತ್ತು, ಮಹಾಪ್ರಾಣ ಘಾಕ್ಕೆ ಘಾವತ್ತು, ಇನ್ನು ಅನುನಾಸಿಕ ನ್ಯಾಕ್ಕೆ ನ್ಯಾವತ್ತು. ಅಲ್ಪಪ್ರಾಣ ಚಾಕ್ಕೆ ಚಾವತ್ತು, ಮಹಾಪ್ರಾಣ ಛಾಕ್ಕೆ ಚಾವತ್ತು, ಅಲ್ಪಪ್ರಾಣ ಜಾಕ್ಕೆ ಜಾವತ್ತು, ಮಹಾಪ್ರಾಣ ಝಾಕ್ಕೆ ಝಾವತ್ತು, ಅನುನಾಸಿಕ ನ್ಯಾಕ್ಕೆ ನ್ಯಾವತ್ತು. ಟಾಕ್ಕೆ ಟಾವತ್ತು, ಮಹಾಪ್ರಾಣ ಟಾಕ್ಕೆ ಟಾವತ್ತು, ಅಲ್ಪಪ್ರಾಣ ಢಾಕ್ಕೆ ಡಾವತ್ತು, ಮಹಾಪ್ರಾಣ ಢಾಕ್ಕೆ ಡಾವತ್ತು, ಅನುನಾಸಿಕ ಣಾಕ್ಕೆ ಣಾವತ್ತು, ಅಲ್ಪಪ್ರಾಣ ತಾಕ್ಕೆ ತಾವತ್ತು. ಇದನ್ನು ನೆನಪಲ್ಲಿಟ್ಕೋಬೇಕು. ಮಹಾಪ್ರಾಣ ತಾಕ್ಕೆ ತಾವತ್ತು, ಅಲ್ಪಪ್ರಾಣ ಧಾಕ್ಕೆ ಧಾವತ್ತು, ಮಹಾಪ್ರಾಣ ಧಾಕ್ಕೆ ಧಾವತ್ತು, ಅನುನಾಸಿಕ ನಾಕ್ಕೆ ನಾವತ್ತು. ಥ ಮತ್ತು ನಾನ ನೆನಪಿನಲ್ಲಿ ಇಟ್ಕೋಬೇಕು. ಫಾಕ್ಕೆ ಫಾವತ್ತು, ಮಹಾಪ್ರಾಣ ಪಾಕ್ಕೆ ಪಾವತ್ತು, ಅಲ್ಪಪ್ರಾಣ ಭಾಕ್ಕೆ ಭಾವತ್ತು, ಮಹಾಪ್ರಾಣ ಬಾಕ್ಕೆ ಭಾವತ್ತು, ಅನುನಾಸಿಕ ಮಾಕ್ಕೆ ಮಾವತ್ತು. ಇದನ್ನು ನೆನ್ಪಿಟ್ಕೋಬೇಕು. ನೆಕ್ಸ್ಟು ಯಾ, ಯಾಕೆ ಯಾವತ್ತು, ರಾಕ್ಕೆ ರಾವತ್ತು, ಲಾಕ್ಕೆ ಲಾವತ್ತು, ವಾಕ್ಕೆ ವಾವತ್ತು, ಶಾಕ್ಕೆ ಶಾವತ್ತು, ಶಕ್ಕೆ ಶೇವತ್ತು, ಸಾಕ್ಕೆ ಸಾವತ್ತು, ಹಾಕ್ಕೆ ಹಾವತ್ತು, ಲಾಕ್ಕೆ ಲಾವತ್ತು. ಯಾರ ಲ ನ ನೆನಪಿನಲ್ಲಿ ಇಟ್ಕೋಬೇಕು. ಸ್ವಲ್ಪ ಡಿಫ್ರೆಂಟಾಗಿರೋ ಅಕ್ಷರಗಳನ್ನು ನೆನಪಲ್ಲಿ ಇಟ್ಕೋಬೇಕು.
ಡಿಫ್ರೆಂಟಾಗಿರೋ ಒತ್ತಾಕ್ಷರಗಳನ್ನು ನೆನಪಿನಲ್ಲಿ ಇಟ್ಕೋಬೇಕು. ಇನ್ನು ಸ್ವರಾಕ್ಷರಗಳ ಗುರುತುಗಳನ್ನು ನೋಡೋಣ. ಐಗೆ ಐ, ರುಗೆ ರು. ಇವು ಗುಣಿತಾಕ್ಷರದಲ್ಲಿ ಬಹಳ ಮುಖ್ಯವಾಗಿರ್ತವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.